ನೋಡಿ, ನಾನು ಬಾದಾಮ್ ಪೂರಿ ಮಾಡ್ತಿದ್ದೀನಿ. For the first time video ಮಾಡ್ತಿರೋದು. ಹೇಗೆ ಮಾಡ್ತಿದ್ದೀನಿ ನೋಡಿ.
ಮೊದಲಿಗೆ ನಾವು 1 ಕಪ್ ಮೈದಾ,
ಸ್ವಲ್ಪ ಅಡುಗೆ ಎಣ್ಣೆ ಹಾಗೆ ಫುಡ್ ಕಲರ್ ತೊಗೊಂಡ್ಬಿಟ್ಟು ಒಂದು ಚಿಟಿಕೆ ಅಷ್ಟು ತೊಗೋಬೇಕು. ಫಸ್ಟು ನಾವು ನೀರು ಮತ್ತು ಫುಡ್ ಕಲರ್ ಹಾಕಿಬಿಟ್ಟು ನೀಟಾಗಿ ಕಲಿಸ್ಕೊಬೇಕು. ಫುಲ್ ಎಲ್ಲ ಹಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ನೀರು ಹಾಕಿ ಕಲಿಸ್ಬೇಕು. ಒಳ್ಳೆ ಹದ ಬರೋ ಥರ ಕಲಿಸ್ಬೇಕು. ಹಾಗೆ ಸ್ವಲ್ಪ ಆಯಿಲ್ನ ಹಾಕಬೇಕು. ಅಡುಗೆ ಎಣ್ಣೆ ಸ್ವಲ್ಪ ಒಂದು ಸ್ಪೂನಷ್ಟು ಹಾಕಿದ್ರೆ ಸಾಕು. ನೋಡಿ, ನಾನು ಹಾಕ್ತಿದ್ದೀನಲ್ಲ, ಅಷ್ಟು ಹಾಕಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡು 5 ಮಿನಿಟ್ಸ್ ಇಟ್ಟು, ನೆಕ್ಸ್ಟು ನಾವು 1 ಟೀ ಕಪ್ ಶುಗರ್ ಹಾಕಿ ಅದಕ್ಕೆ ಹಾಫ್ ಕಪ್ ವಾಟರ್ನ ಆ್ಯಡ್ ಮಾಡಿಬಿಟ್ಟು ಸ್ಟವ್ ಹಚ್ಚಿ ಒಂದೆರಡು ಲವಂಗ ಮತ್ತು ಒಂದು ಏಲಕ್ಕಿ ಹಾಕಿಬಿಟ್ಟು ನಾವು ಕುದಿಯಲು ಬಿಡಬೇಕು.
ನೆಕ್ಸ್ಟು ಚಪಾತಿ ಹಿಟ್ಟು.
ಅದು ಸ್ವಲ್ಪ ಸಕ್ಕರೆ ಪಾಕ ಬರೋ ಥರ ಮಾಡಬೇಕು. ನೆಕ್ಸ್ಟು ನಾವು ರೌಂಡ್ ಶೇಪಲ್ಲಿ ಚಪಾತಿ ಥರ ಲಟ್ಟಿಸ್ಕೊಬೇಕು.
ಈ ಥರ ಪಾಕ ಪಾಕ.
ಚಪಾತಿ ಥರ ಲಟ್ಟಿಸ್ಕೊಂಡ್ಮೇಲೆ ನಾವು ಟ್ರಯಾಂಗಲ್ ಶೇಪಲ್ಲಿ ಮಾಡಬೇಕು. ಅದನ್ನು ಟ್ರಯಾಂಗಲ್ ಶೇಪಲ್ಲಿ ಮಾಡಿಬಿಟ್ಟು ಇಡಬೇಕು. ಬಾದಾಮ್ ಪೂರಿಗೆ ಟ್ರಯಾಂಗಲ್ ಶೇಪ್ ಇದ್ದರೆ ಚೆನ್ನಾಗಿರತ್ತೆ ಅಂತ. ನೆಕ್ಸ್ಟು ನಾವು ಎಣ್ಣೆನ ಕಾಯ್ಸೋಕ್ಕಿಡಬೇಕು. ಅದು ಕಾದ ನಂತರ ಒಂದು ಬಾದಾಮ್ ಪೂರಿನ ಬಿಟ್ಟು ನೋಡಿ, ಅದು ಚೆನ್ನಾಗಿ ಬಾಯ್ಲ್ ಆದರೆ ನೆಕ್ಸ್ಟ್ ಎಲ್ಲ ಅದು ಹಾಕಿ ಎಣ್ಣೆ ಕಾದಿದೆ ಅಂತ ಅರ್ಥ. ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು ನಾವು ಎಣ್ಣೆಯಲ್ಲಿ. ನೋಡಿ, ಈ ಥರ ಮಾಡಬೇಕು. ನೆಕ್ಸ್ಟು ಇದೇ ಥರ ಮಾಡಿಬಿಟ್ಟು ಚೆನ್ನಾಗಿ ಮಚ್ಚಾಕ್ಬಿಟ್ಟು ಚೆನ್ನಾಗಿ ಅದು ಕಂದು ಬಣ್ಣ ಬರೋ ಥರ ಫ್ರೈ ಮಾಡಬೇಕು ನಾವು. ನೆಕ್ಸ್ಟು ಇದನ್ನು ನಾವು ತಕ್ಕೊಬೇಕು. ತಕ್ಕೊಂಡು 5 ಮಿನಿಟ್ಸ್ ಆದಮೇಲೆ ಸಕ್ಕರೆ ಪಾಕಕ್ಕೆ ಅದ್ದಬೇಕು. ಅದ್ಬಿಟ್ಟು 5 ಮಿನಿಟ್ಸ್ ಅದನ್ನು ಅದ್ದಿ ಇಡಬೇಕು. ಯಾಕಂದರೆ ನಾವು ಸಕ್ಕರೆ ಎಲ್ಲ ಇರುತ್ತಲ್ವ, ಸ್ವೀಟ್ ಆಗಿರಬೇಕಲ್ವ, ಸೊ ಅದಕ್ಕೆ ಎಲ್ಲ ನೆನೆಯೋದಕ್ಕೋಸ್ಕರ ನಾವು ಅದ್ದಬೇಕು. ಅದರ ನೆಕ್ಸ್ಟು ನಾವು ತೆಗ್ದು ಒಂದು ಬಾಕ್ಸ್ಗೆ ಸರ್ವ್ ಮಾಡೋಣ. ಇವಾಗ ಬಾದಾಮ್ ಪೂರಿ ರೆಡಿ.